ಬಾಯಾರಿ ಬಂದವರಿಗೆ ಉಚಿತ ಕುಡಿಯುವ ನೀರಿನ ಸೌಲಭ್ಯ, ಜಾನುವಾರು ಪಕ್ಷಿಗಳಿಗೂ ದಾಹ ತಣಿಸುತ್ತಿರುವ ಮಹಾತಾಯಿ ನಿವೃತ್ತ ಪ್ರಾಧ್ಯಾಪಕಿಯ ನಿರ್ಮಲ ಸೇವೆ ಕುರಿತ ವಿಶೇಷ ವರದಿ ಇಲ್ಲಿದೆ ನೋಡಿ.
ಬಿರು ಬೇಸಿಗೆಯ ಸಂದರ್ಭದಲ್ಲಿ ಬಹುತೇಕ ಎಲ್ಲೆಡೆಯೂ ನೀರಿನ ಹಾಹಾಕಾರ ಕಂಡುಬಂದು ಬಾಯಾರಿದವರಿಗೆ ಗುಟುಕು ನೀರು ಸಿಕ್ಕಿತೆಂದರೆ ಅದು ಅಮೃತ ಸಮಾನ ಎನ್ನುವಂತಾಗುತ್ತದೆ. ಅದರಲ್ಲೂ ಮಣ್ಣಿನ ಮಡಿಕೆಯೊಳಗಿನ ತಂಪು ನೀರು ಸಿಗುವುದು ಪ್ಲಾಸ್ಟಿಕ್ ಯುಗದಂತಿರುವ ಈ ಕಾಲದಲ್ಲಿ ಬಲು ಅಪರೂಪವೇ ಸರಿ. ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಜನರ ಜಲದಾಹ ತೀರಿಸಲು ಮತ್ತು ಜಾನುವಾರು ಹಾಗೂ ಪಕ್ಷಿ ಸಂಕುಲಗಳಿಗೂ ಪ್ರತ್ಯೇಕವಾಗಿ ನೀರು ಲಭ್ಯವಾಗುವಂತೆ ಮಾಡಿ ನಿವೃತ್ತ ಪ್ರಾಧ್ಯಾಪಕಿಯೋರ್ವರು ಅಚ್ಚುಕಟ್ಟಾದ ಮತ್ತು ಉಚಿತ ಸೇವೆಯ ಮೂಲಕ ಮಾನವೀಯತೆಗೆ ಹಾಗೂ ಪ್ರಾಣಿ ಮತ್ತು ಪಕ್ಷಿ ದಯೆಗೆ ಇತರರಿಗೂ ಮಾದರಿಯಾಗುವ ಕಾರ್ಯ ಮಾಡುತ್ತಿದ್ದಾರೆ. ಕಳೆದ ಕೆಲ ದಶಕಗಳಿಂದಲೂ ಯಾವುದೇ ಪ್ರಚಾರ ಬಯಸದೆ ಕಾಯಕವೇ ಕೈಲಾಸ ಎಂದು ತಿಳಿದು ಹತ್ತಾರು ವಿಧಾಯಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಗೋಖಲೆ ಸೆಂಟಿನರಿ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕಿ ನಿರ್ಮಲಾ ಗಾಂವ್ಕರ್ ಸಮಾಜಕ್ಕೆ ಅಸಹಾಯಕರಿಗೆ ತನ್ನ ಕೈಲಾದ ಸೇವೆ ನೆರವನ್ನ ನೀಡುತ್ತಾ ಬಂದಿದ್ದು, ಅಂಕೋಲಾದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿ ಇರುವ ತಮ್ಮ ಹಾಸ್ಟೆಲ್ ಎದುರು 8 ಮಣ್ಣಿನ ಮಡಕೆಗಳಲ್ಲಿ ಶುದ್ಧ ಕುಡಿಯುವ ನೀರನ್ನ ತುಂಬಿ ಯಾವುದೇ ದಾರಿಹೋಕರು ಹಾಗೂ ಕೆಲವರಾದರೂ ಸ್ಥಳೀಯರು ತಮ್ಮ ಬಾಯಾರಿಕೆ ನೀಗಿಸಿಕೊಳ್ಳಲಿ ಎಂಬ ಸದುದ್ದೇಶದಿಂದ ಇತರರಿಗೂ ಮಾದರಿಯಾಗುವಂತೆ ಉತ್ತಮ ಪ್ರಯತ್ನ ಮಾಡಿದ್ದಾರೆ. ಮಣ್ಣಿನ ಮಡಿಕೆಗಳಲ್ಲಿ ತುಂಬಿರುವ ನೀರು ಆರೋಗ್ಯಕ್ಕೆ ಉತ್ತಮವಾಗಿದ್ದು, ಮಡಿಕೆ ನೀರಿನಲ್ಲಿ ತುಳಸಿ ಕುಡಿಗಳನ್ನ ಹಾಕುವ ಮೂಲಕ ನೀರನ್ನ ಇನ್ನಷ್ಟು ಆರೋಗ್ಯದಾಯಕವಾಗಿ ಮಾಡಿರುವುದು ಸೇವೆಯ ಇನ್ನೊಂದು ವಿಶೇಷತೆ ಎನ್ನಬಹುದಾಗಿದೆ. ಜೋಡಿಸಿದ ಮಡಿಕೆಗಳಿಂದ ಸ್ಟೀಲ್ ಲೋಟಗಳಲ್ಲಿ ನೀರನ್ನ ಪಡೆಯುವಂತೆ ವ್ಯವಸ್ಥೆ ಕಲ್ಪಿಸಿ ರಸ್ತೆ ಬದಿಯ ಆವರಣ ಗೋಡೆಯ ಮೇಲೆ ಮಡಿಕೆಗಳನ್ನ ಒಪ್ಪ ಓರಣವಾಗಿ ಜೋಡಿಸಿಟ್ಟಿರುವುದು ಎಂಥವರನ್ನ ಆಕರ್ಷಿಸುವಂತಿದೆ. ನಿರ್ಮಲಾ ಗಾಂವ್ಕರ್ ಅವರು ಕೇವಲ ಮಾನವರಿಗಷ್ಟೇ ಕುಡಿಯುವ ನೀರಿನ ಸೇವೆ ಸೀಮಿತವಾಗಿರಿಸದೆ ದನಕರುಗಳು, ನಾಯಿ ಮತ್ತಿತರ ಜಾನುವಾರುಗಳು ನೀರು ಕುಡಿಯಲು ಪ್ರತ್ಯೇಕ ಟಬ್ ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪಕ್ಷಿಗಳಿಗೂ ನೀರು ಸಿಗುವಂತಾಗಲು ಪ್ರತ್ಯೇಕವಾಗಿ ಮಣ್ಣಿನ ಬೇರೆ ಬೇರೆ ಗಾತ್ರದ ಹತ್ತಾರು ಮಣ್ಣಿನ ಪಾತ್ರೆಗಳಲ್ಲಿ ಪ್ರತಿದಿನ ನೀರು ತುಂಬಿಸಿಡುತ್ತಾರೆ. ತಮ್ಮ ಮನೆಯಿಂದ ಹೊರ ಪ್ರದೇಶದ ಕೆಲ ಖಾಲಿ ಪ್ರದೇಶಗಳಲ್ಲಿ ಪ್ರತಿ ವರ್ಷ ನೂರಾರು ಗಿಡಗಳನ್ನ ನೆಟ್ಟು ಸುಮಾರು ಒಂದು ವರ್ಷದವರೆಗೆ ಅವುಗಳಿಗೆ ನೀರುಣಿಸುವ ಮೂಲಕ ಹಸಿರು ಪರಿಸರ ನಿರ್ಮಿಸಲು ಸದ್ದಿಲ್ಲದೆ ಸೇವೆ ಮಾಡುತ್ತಾ ಬಂದಿದ್ದು, ಗಿಡ ನೆಟ್ಟರಷ್ಟೇ ಆಗಿಲ್ಲ, ಅದನ್ನ ಪೋಷಿಸಬೇಕು ಎಂಬ ಧ್ಯೇಯೋದ್ದೇಶದೊಂದಿಗೆ ತಮ್ಮ ಕೊಡುಗೆ ನೀಡುತ್ತಾ ಬಂದಿದ್ದಾರೆ. ಇವರ ಈ ಸೇವಾ ಕಾರ್ಯಕ್ಕೆ ಬೆಳಂಬರದ ಮೂಡ್ರಾಣಿಯ ವೀಣಾ ಗೌಡರಂತಹ ಅನೇಕರು ಸಹಾಯಕರಾಗಿ ಈಗಲೂ ಸೇವೆ ಸಲ್ಲಿಸುತ್ತಿದ್ದು, ನಿರ್ಮಲಾ ಮೇಡಂ ಅವರ ಕಾಂಪೌಂಡ್ ಸದಾ ಹಸಿರು ಹಾಗೂ ಹೂಗಿಡಗಳಿಂದ ನೋಡುಗರ ಕಣ್ಮನ ಸೂರೆಗೊಳಿಸುತ್ತದೆ. ಈ ಹಿಂದೆ ಸಹ ಗ್ರಾಮೀಣ ಪ್ರದೇಶಗಳ ವಿದ್ಯಾರ್ಥಿಗಳು ಅಂಕೋಲಾದಲ್ಲಿ ಶಿಕ್ಷಣ ಪಡೆಯಲು ಅನುಕೂಲ ಆಗುವಂತೆ ಹಾಸ್ಟೆಲ್ ಸೌಕರ್ಯ, ಉಚಿತ ಊಟ, ವಸತಿ ಸೌಲಭ್ಯಗಳನ್ನು ನೀಡುವ ಮೂಲಕ ಸಹಸ್ರಾರು ಬಡ ವಿದ್ಯಾರ್ಥಿಗಳಿಗೆ ನಿರ್ಮಲಾ ಗಾಂವ್ಕರ್ ಆಸರೆಯಾಗಿದ್ದರು. ಹಸಿರು ಪ್ರೇಮ, ಪುಸ್ತಕ ಪ್ರೇಮ ಹಾಗೂ ಸಮಾಜ ಸೇವೆಯನ್ನೇ ಉಸಿರಾಗಿಸಿಕೊಂಡ, ಹೆಚ್ಚಾಗಿ ಶ್ವೇತ ವಸ್ತ್ರಧಾರಿಯಾಗಿರುವ ಈ ಸರಳ ವ್ಯಕ್ತಿತ್ವದ ನಿರ್ಮಲಾ ಗಾಂವ್ಕರ್ ಎಲ್ಲರಿಗೂ ಮಾತೃಹೃದಯಿ ಎಂದರೆ ತಪ್ಪಾಗಲಿಕ್ಕಿಲ್ಲ. ತಾಪಮಾನ ಏರಿಕೆಯ ಈ ದಿನಗಳಲ್ಲಿ ತೊಟ್ಟು ನೀರಿಗೂ ಹಾಹಾಕಾರ ಕಂಡುಬರುತ್ತಿರುವಾಗ ನಿರ್ಮಲಾ ಗಾಂವ್ಕರ್ ಅವರ ನಿಸ್ವಾರ್ಥ ಈ ಸಮಾಜ ಸೇವೆಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ.
ಈಗ ಎಲ್ಲೆಡೆ ರಣ ರಣ ಬಿಸಿಲು ಎಲ್ಲ ಕಡೆ ಸುತ್ತುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದು ಯಾಕೋ ಏನೋ ಈ ವರ್ಷ ಭಾಳ ಹೆಚ್ಚಿಗೆ ಕಾಣ್ತಾ ಇದೆ. ಅಂಕೋಲಾ ತಾಲೂಕಿನಲ್ಲಿ ರಣ ಬಿಸಿಲಿನಲ್ಲಿ ನಮ್ಮ ಈ ನ್ಯಾಷನಲ್ ಹೈವೇ ರೋಡಿನ ಅಂಚಲಿದ್ದಂತಹ ನಿರ್ಮಲಾ ಗಾಂವ್ಕರ್ ಎನ್ನುವರ ಆ ಹಾಸ್ಟೆಲಿನ ಮುಂದೆ, ಅವರ ಸ್ವಗೃಹದ ಮುಂದೆ ಎಲ್ಲರಿಗೂ ಗೋಚರಿಸುವಂತೆ ಈ ನೀರಿನ ಅಭಾವದೊಟ್ಟಿಗೆ ಮಣ್ಣಿನ ಹೂಜೆಗಳನ್ನಿಟ್ಟುಕೊಂಡು, ಹಾಗೆ ಆ ಪಕ್ಷಿಗಳಿಗೆ ಒಂದು ಮಣ್ಣಿನ ಹೂಜೆಗಳಿಟ್ಟುಕೊಂಡು, ದನಕರುಗಳಿಗೆ ನೀರಿನ ವ್ಯವಸ್ಥೆ ಮಾಡಿ ಒಂದು ಸುಸಜ್ಜಿತ ಒಂದು ವ್ಯವಸ್ಥೆನ ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ನಿರ್ಮಲಾ ಮೇಡಮ್ ಅವರು. ಈ ಸಮಯದವರಿಗೆ ನಮ್ಮ ಅಂಕೋಲ ತಾಲೂಕಾದ್ಯಂತ ನಾವು ಧನ್ಯವಾದ ಅರ್ಪಿಸಬೇಕಾಗಿದೆ. ಹಾಗೆ ಇದೊಂದೇ ಕೆಲಸಗಳಲ್ಲ, ಈ ಕೊರೋನಾ ಸಮಯದಲ್ಲಿ ನಮ್ಮ ಸುಧಾಮೂರ್ತಿಯವರ ಮಾರ್ಗದರ್ಶನದಲ್ಲಿ ಇವರು ಭಾಳಷ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈ ಸಮಯ ನಾವು ನೆನೆಸ್ಬೋದಾಗಿದೆ.
Vismaya news, Vilas Nayak, Ankola.